ಎಲ್ಲ ಸ್ನೇಹಿತರಿಗೂ ಹಾಗೂ ನನ್ನ ಆತ್ಮೀಯ ಚಂದಾದಾರರಿಗೆ ನಿಮ್ಮ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ghatisubrahmanya ಭಾರಿ ಧನಗಳ ಜಾತ್ರೆ ಇರೋದ್ರಿಂದ ಇವತ್ತು ಈ ದೊಡ್ಡಬಳ್ಳಾಪುರ ಕ್ಷೇತ್ರದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ಕ್ಷೇತ್ರದ ghatisubrahmanya ಭಾರಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೀನಿ. ನಿಮಗೆಲ್ಲ ನಿನ್ನೆ ತೋರಿಸಿದೆ ಒಂದು ವಿಡಿಯೋದಲ್ಲಿ, ನಿನ್ನೆ ಅಷ್ಟಾಗೇನು ಹೆಚ್ಚಾಗೇನು ಬರಲಿಲ್ಲ ರಾಸುಗಳು. ಇವತ್ತು ತುಂಬ ಕಳೆ ಬಂದಿದೆ ಈ ಜಾತ್ರೆಗೆ. ಈ ಜಾತ್ರೆಗೆ ಹಳ್ಳಿಕಾರ ಹೋರಿಗಳೇ ಜಾಸ್ತಿ ಫೇಮಸ್ಸು. ನೋಡ್ಕೊಳ್ಳಿ, ನಿಮ್ಗೆ ಒಂದೊಂದೊಂದೊಂದೇ ತೋರಿಸ್ತೀನಿ. ಇವತ್ತು ಈ ಜಾತ್ರೆಯಲ್ಲಿ ವಿಶೇಷತೆ ಏನಂದರೆ ಹಳ್ಳಿಕಾರ ಹೋರಿಗಳದೇ ಜಾಸ್ತಿ ಸ್ಪೆಷಲ್ಲು. ತೋರಿಸಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಹಳ್ಳಿಕಾರ ಹೋರಿಗಳಿದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಹರೀಶ್ ಅಂತ.
ಹರೀಶ್ ಅಂತೇಳಿ. ನೋಡಿ ಸರ್, ಇಲ್ಲಿ ಹರೀಶ್ ಅವರು ಇದ್ದಾರೆ. ಇವ್ರು ಹೋರಿಗಳು ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಸಾಕಿದ್ದಾರೆ. ಈ ಹೋರಿಗಳ ಬಗ್ಗೆ ನಿಮ್ಗೆ ಎಷ್ಟು ಮಾಹಿತಿ ಇದೆ ನನಗಂತೂ ಗೊತ್ತಿಲ್ಲ, ಸಾಕಿರೋರ್ಗಂತೂ ಈ ಹೋರಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹರೀಶ್ ಅವರೇ, ನೀವು ಯಾವೂರಿಂದ ಬಂದಿದ್ದೀರಾ?
ನಮ್ಮದು ದೊಡ್ಡಬಳ್ಳಾಪುರ ತೇರಿಂಬೀದಿ.
ದೊಡ್ಡಬಳ್ಳಾಪುರ ತೆರಿನ ಬೀದಿ. ಏನು ಹೇಳ್ತಾ ಇದ್ದೀರಾ ರೇಟು ಹೋರಿಗಳು?
ನಾವು ಈಗ ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎರಡು ಇಪ್ಪತ್ತು.
ಹಾಂ, ಈಗ ಒಂದು ಅರ್ಧ ಗಂಟೆ ಮುಂಚೆ ಕೇಳಿದ್ರು ಒಂದು ಎಂಬತ್ತಕ್ಕೆ.
ಯಾರಾದರೂ ಬಂದಿದ್ದೀರಾ ವ್ಯಾಪಾರಕ್ಕ? ಹಾಂ, ಒಂದು ಎಂಬತ್ತಕ್ಕೆ.
ನಾವು ಎರಡು ಲಕ್ಷ ತಪ್ಪಿಸಿ ಕೊಡಲ್ಲ ಅಂತ ಹೇಳಿದ್ವಿ.
ಎರಡು ಲಕ್ಷ ಕಡಿಮೆ ಕೊಡೋದಿಲ್ಲ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ.
ಹೌದು.
ಹೌದಾ, ಪರವಾಗಿಲ್ಲ. ಹಾಗಾದರೆ ತಿಂಡಿ ಏನಾದರೂ ಇಲ್ಲಿ ತಿಂಡಿಗೆ ವ್ಯವಸ್ಥೆ ಏನಾದರೂ ಇದೆಯಾ ನಿಮಗೆ?
ಈ ಸರಿ ತಿಂಡಿಗೂ ವ್ಯವಸ್ಥೆ ಮಾಡಿದ್ದಾರೆ, ಹಾಗೂ ಕರೆಂಟು ವ್ಯವಸ್ಥೆ ಮಾಡಿದ್ದಾರೆ, ನೀರಿಗೂ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ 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 ಹಾಂ.
ಎಲ್ಲಾನು ಈ ಸರಿ ಅನುಕೂಲ ಚೆನ್ನಾಗಿದೆ. ಹಾಗೆ ಒಳ್ಳೆ ರಾಸುಗಳು ಬಂದಿದೆ ಈ ಸರಿ ಜಾತ್ರೆಗೆ, ತುಂಬ ಚೆನ್ನಾಗಿ ಸೇರಿದೆ ಸೇರಿದೆ ಒಳ್ಳೆ ಒಳ್ಳೆ ಹೋರಿಗಳು ಬಂದಿದ್ದಾವೆ.
ಈ ಸರಿ ದನಗಳ ಜಾತ್ರೆ ಆಗಿರೋದ್ರಿಂದ ಇದು ತುಂಬ ಚೆನ್ನಾಗಿ ಸೇರಿದೆ, ಒಳ್ಳೊಳ್ಳೆ ಹೋರಿಗಳು ಬಂದವೆ. ಹಾಗೆ ತೋರಿಸಿ ನೋಡಿ ಸ್ನೇಹಿತರೆ, ಮುಂದೆ ಬನ್ನಿ, ಹಾಗೆ ತೋರಿಸ್ತೀನಿ ಒಂದೊಂದೊಂದೊಂದೇ. ನೋಡಿ, ಈ ಥರ ಹೋರಿಗಳು ಕಟ್ಕೊಂಡು ಪೆಂಡಲ್ ಹಾಕ್ಕೊಂಡು ಹಗಲು ರಾತ್ರಿ ಅಂದಿರ ಬರ್ತಾರೆ ಪಾಪ ರೈತರು. ರೈತರ ಬವಣೆ ಯಾರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿ ಚಳಿ ಗಾಳಿಗ ಭಾರಿ ಕಷ್ಟ ಇದೆ ನೋಡಿ. ಒಂದೊಂದು ಹೋರಿನೂ ಒಂದೊಂದು ಥರ ಇದ್ದಾವೆ. ಈ ಹಳ್ಳಿಕಾರ್ ಹೋರಿಗಳಿಗೆ ಸ್ಪೆಷಲ್ ಇದು ಜಾತ್ರೆ. ನೋಡಿ, ಇವೆಲ್ಲ ಒಂದೇ ಬ್ಯಾಚ್ನವರು ಅಂತೆ ಹರೀಶ್ ಅವ್ರು ಹೇಳಿದ್ರು.
ತೇರಿಂಬೀದಿ
ನೋಡಿ, ಹರೀಶ್ ಅವ್ರು ಹೇಳ್ತಾರೆ ಇವೆಲ್ಲ ನಮ್ಮವೇ ಸಣ್ಣ ಅಂತ ಹೇಳಿದ್ರು. ಹರೀಶ್ ಅವರೇ, ಏನು ಹೊಡ್ಕೊಂಬಂದಿದ್ದ ಏನಿದು?
ಅಣ್ಣ, ನಾವು ನಡ್ಸ್ಕೊಂಡೇ ಬಂದಿದ್ದು ದೊಡ್ಡಬಳ್ಳಾಪುರ ತೇರಿಂಬೀದಿಯಿಂದನೂ ನಾವು ಇಲ್ಲಿಗೂ ನಡ್ಸ್ಕೊಂಡ್ ಬಂದಿದ್ದು ಘಾಟಿ ಜಾತ್ರೆವರೆಗೂ.
ನಡ್ಸ್ಕೊಂಡೇ ಬಂದಿದ್ದು. ಹಾಂ, ನಡ್ಸ್ಕೊಂಡು ಬಂದಿದ್ದು. ನಡೆಯೋದ್ರಿಂದ ಒಳ್ಳೆ ಆರೋಗ್ಯ ಅನುಕೂಲ ಆಗುತ್ತೆ.
ಅಣ್ಣ, ಒಳ್ಳೆ ಆರೋಗ್ಯ ಅನುಕೂಲ ಒಂದು.
ಆದರೆ ಹಾಂ,
ಆಮೇಲೆ ಇವಾಗೆಲ್ಲ ಯಾರೂ ನಡ್ಸ್ಕೊಂಬರಲ್ಲ, ಎಲ್ಲ ಟೆಂಪೋನಾಗ ಹಾಕೊಂಬಂದು ಅವರು ಪ್ರತಿಷ್ಠೆ ತೋರಿಸ್ತಾರೆ.
ಹೌದು,
ನಡ್ಸ್ಕೊಂಡ್ ಬರ್ತಾ ಇದ್ರೆ ದನ ಜನ ನಿಂತ್ಕೊಂಡು ನೋಡ್ಬೇಕು, ಇವ್ರು ಹಳ್ಳಿಕಾರ್ ಸಾಕೋರಲ್ಲ ಅಂದ್ಬಿಟ್ಟು ನೋಡ್ಬೇಕು.
ಜನ ನಿಂತ್ಕೊಂಡು ನೋಡಬೇಕು. ಹೌದು,
ಅದಕ್ಕೋಸ್ಕರ ಟೌನ್ ಎಲ್ಲ ನಡ್ಸ್ಕೊಂಬಂದ್ವಿ ನಾವು.
ತುಂಬ
ದೊಡ್ಡಬಳ್ಳಾಪುರದಾಗ ಓರಿ ಮೇಯ್ಸಿದೀವಿ ಅಂತ ಗೊತ್ತಾಗಬೇಕು ಅಂತೇಳಿ ನಡ್ಸ್ಕೊಂಡೇ ಬಂದ್ವಿ.
ಗೊತ್ತಾಗಬೇಕು. ನಾವು ಹಳ್ಳಿ ಜನರು, ದೊಡ್ಡಬಳ್ಳಾಪುರ ಟೌನ್ ಆದರೂ ಪರವಾಗಿಲ್ಲ, ನಾವು ರೈತರು ಇದ್ದೀವಿ ಅನ್ನೋದು ನೀವು ತೋರಿಸ್ಬೇಕಂತೇಳಿ ನೀವು ಅರ್ಧ.
ತೋರಿಸ್ಬೇಕು ಅಂತೇಳಿ ನಡ್ಕೊಂಡ್ ಬಂದಿದ್ದೀವಿ
ಹೌದು ತು ಹರೀಶ್ ಅವರೇ. ಇನ್ನೇನು ಹರೀಶ್ ಅವರೇ ಸಮಾಚಾರ?
ಅಣ್ಣ. ಎಲ್ಲ ಹೇಳ್ಬೇಕಣ್ಣ.
ಹಾಂ, ಅರೆ ಹೋರಿಗಳು ಏನಾದ್ರು ಮಾರಾಟ ಆದರೆ ಮಾರಾಟ ಮಾಡ್ಕೊಂಡು ಹೋಗ್ತೀರಾ, ಇಲ್ಲ ಬೇರೆದೇನಾದರೂ ಇನ್ನೂ ಬೇರೆ ಹೋರಿಗಳೇನಾದ್ರು ಹೊತ್ಕೊಂಡು ಹೋಗ್ತೀರಾ?
ಅಣ್ಣ, ಒಟ್ಟು ಹದಿನೈದು ಜೊತೆ ಓರಿ ಐತೆ, ಈಗ ಎರಡು ಜೊತೆ ಕೊಟ್ಟಿದ್ದೀವಿ, ಇನ್ನು ಹದಿಮೂರು ಜೊತೆ ಐತೆ.
ಹಾಂ ಹಾಂ
ಓರಿ ಮಾರೇ ಮಾರ್ತೀವಿ.
ಹಾಂ,
ಜಾತ್ರೆಗೆ ಕಡೆ ಗಾಡಿ ನಮ್ಮದೇ ಹೋಗೋದು, ಮಾರಲ್ಲ ಅಣ್ಣ ಇಲ್ಲಿಂದ ಹೋಗೋದು.
ಹೌದಾ? ಓಕೆ ಹರೀಶ್ ಅವರೇ, ತುಂಬ ಧನ್ಯವಾದಗಳು ಹರೀಶ್ ಅವರೇ. ನೋಡಿ, ಹರೀಶ್ ಅವರು ಪಾಪ ಒಳ್ಳೆ ಸ್ಪಷ್ಟನೆ ಕೊಟ್ಟರು. ನೋಡಿ, ಎಲ್ಲ ಈ ಥರ ರಾಸುಗಳು ಕಟ್ಕೊಂಬಂದಿದ್ದಾರೆ.
ಎಲ್ಲೆಲ್ಲಿಂದನೋ ಪಾಪ ಕರ್ನಾಟಕದ ಮೂಲ ಮೂಲೆಯಿಂದನೋ ಬರ್ತಾರೆ ಜನ. ನೋಡಿ ಸ್ನೇಹಿತರೆ. ಅಣ್ಣ, ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತೇಳಿ.
ಮೋಹನ್ ಕುಮಾರ್ ಅಂತೇಳಿ. ಅಣ್ಣ, ನಿಮ್ದು ಯಾವೂರು?
ಅಣ್ಣ, ದೊಡ್ಡಬಳ್ಳಾಪುರದ ಹತ್ರ ಹಸನಘಟ್ಟ ಅಂತೇಳಿ.
ಹಾಸನಘಟ್ಟ ಅಂತೇಳಿ. ಅಣ್ಣ, ನಿಮ್ಮ ಎಷ್ಟಿದಾವೆ ಜೊತೆ ಓರಿ?
ಅಣ್ಣ, ನಾಲ್ಕು ಜೊತೆ ಇದೆ, ನಾಲ್ಕು ಜೊತೆ ಒಂದು ಒಂಟಿ ಇದೆ.
ಒಂದು ಒಂಟಿ ಇದೆ. ಒಂಟಿಗೂ ಬರ್ತಾರೆ ರೈತರು?
ಹಾಂ, ಬೀಜದವ್ರಿ ಹಸು ಸ್ಕೂಲ್ ಮೇಲೆ ಬಿಟ್ಟು ಬಿತ್ತನೆವರಿ ಅದು.
ಬಿತ್ತನೆ ಓರಿ ಹಸುಗಳ ಮೇಲೆ ಬಿಡಕ.
ನಾಲ್ಕಲ್ಲಾಗಿದೆ.
ಹೌದಾ, ನಾಲ್ಕಲ್ಲಾಗಿದೆ. ಅದು ಹಲ್ಲುಗಳ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ನೀವು ಹೇಳ್ತೀರಾ, ಅದಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ.
ಇಲ್ಲ, ನಾವು ಹೇಳ್ತೀವಲ್ಲ. ಅದೇ ಸರ್.
ಈ ನಾಲ್ಕಲ್ಗ ಎರಡಲ್ಗ ಅಂತಾರಲ್ಲ, ಅದು ಹೆಂಗೆ?
ಸರ್, ವಯಸ್ಸು ನಾವು ಹುಡುಗರು ಹತ್ತು ವರ್ಷ, ಐದು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಇದು ಹೆಂಗದ ಅದಕ್ಕೂ ಒಂದು ವಯಸ್ಸು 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 ನಾವು ಕಡೆ ಬಂದಮೇಲೆ ಅರವತ್ತು ವರ್ಷ, ಐವತ್ತು ವರ್ಷ ಲೆಕ್ಕ ನಮಗೆ.
ಹಾಂ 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 ಅದಕ್ಕೆ ಒಂದು ವಯಸ್ಸು ಮೇಲೆ ಡಿಪೆಂಡ್, ಆಧಾರದ ಮೇಲೆ ನೀವು. ಹಾಂ ಹಾಂ ಹಂಗೆ ಅಣ್ಣ.
ಐದು
ಓರಿ ಒಲ್ಲಾಕುತ್ತ ಅಲ್ಲಾಕುತ್ತಲ್ಲ, ಲಾಸ್ಟಲ್ಲಿ ಎಷ್ಟನೇ ಹಲ್ಲು?
ಹ್ಞೂ ಎಂಟಲ್ಲು, ಟೋಟಲ್ ಎಂಟಲ್ಲಿ ಇರ್ತವೆ.
ಟೋಟಲ್ ಎಂಟಲ್ಲಿ ಇರ್ತವೆ.
ಫಸ್ಟು ಸೆಂಟ್ರವ್ ಎರಡು ಬಿದ್ದೋತವೆ, ಎರಡು ಬಿಟ್ಟು ಹುಡ್ತವೆ, ಅವಾಗ ಎರಡಲ್ಲು.
ಹಾಂ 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 ಹಾಂ
ಅಲ್ಲೂ ನಮ್ಮ ಮಕ್ಳಿಗೆ ಹೆಂಗೆ ಬೀಳ್ತವೆ ಹಂಗೆ ಸೆಂಟ್ರಾಗ ಎರಡಲ್ಲಿ ಬೀಳ್ತವೆ, ಅವಾಗ ಎರಡಲ್ಲು ಅಂತಾರೆ.
ಹೌದು. ಹಾಂ ಹಾಂ
ಆಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಬಿದ್ದೋತವೆ, ಅದು ನಾಲ್ಕಲ್ಲಿಗೆ ಬರ್ತವೆ.
ನಾಲ್ಕು ಹಲ್ಲಿಗೆ ಬರ್ತವೆ,
ತಿರ್ಗಿ ಆಮೇಲೆ ಆ ಕಡೆ ಈ ಕಡೆ ಒಂದು ಬೀಳ್ತವೆ, ಆ ಆರಲ್ಲು.
ಆರಲ್ಲು.
ಲಾಸ್ಟ್ ಅಲ್ಲೂ ಒಂದೊಂದು ಅಲ್ಲಿರ್ತವೆ, ಅವೆರಡು ಬಿದ್ದೋದ್ಮೇಲೆ ಎಂಟಲ್ಲು.
ಹಾಂ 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 ಹಂಗೆ.
ಎರಡು ಒಂದೇ ಕಡೆ ಬೀಳಲ್ಲ, ಆ ಕಡೆ ಒಂದು ಈ ಕಡೆ ಒಂದು, ಏನೋ ಒಂದೇ ಕಡೆ ಎರಡು ಒಂದೇ ಸೇರಿ ಕೀಳಲ್ಲ.
ಹೌದಾ? ನೋಡಿ, ನನಗೆ ಇದ್ರ ಬಗ್ಗೆ ಇಷ್ಟೊಂದು ಮಾಹಿತಿ ಇರಲಿಲ್ಲ, ಯಜಮಾನ್ರು ಸವಿರವಾಗಿ ತಿಳಿಸ್ರು, ನನಗಂತೂ ತುಂಬ ಖುಷಿ ಆಯಿತು ಅಣ್ಣ.
ಹಾಂ, ಅಲ್ಲೂ ಅಷ್ಟೇ, ಅಲ್ಲಾಗ್ದಿ ಕರುಗಳು ಅಷ್ಟೇ, ನಾವು ಮೇಯ್ಸೋರ್ ಮೇಲೆ ಡಿಪೆಂಡ್ ಆಗ್ತದೆ.
ತುಂಬ ಧನ್ಯವಾ. ಹಾಂ, ಮೇಯ್ಸೋರ್ ಮೇಲೆ ಡಿಪೆಂಡ್ ಆಗುತ್ತೆ.
ಮೇಯ್ಸ ಹೆಂಗೆ ಮೇಯ್ಸಿದ್ರೆ ಹಂಗೆ ಬೋರಿ ಬರ್ತವೆ, ನಾವು ಹೆಂಗೆ ಪಳಗ್ಸಿದ್ರೆ ಹಂಗೆ ಬರ್ತವೆ.
ಹಂಗೆ ಓರಿ ಬರ್ತಾವಣ್ಣ, ಹಂಗೆ ಬರ್ತವೆ. ನಾವು ಸಾಕೋದ್ರ ಮೇಲೆ ಡಿಪೆಂಡು.
ಜನಗಳಿಗಿಂತ ಜನಗಳಿಗಿಂತ ದನಗಳೇ ಮೇಲು, ಏನೋ ಅವಕ್ಕಿಂತ ನಾಯಿಗಳೇ ಮೇಲು.
ಎಷ್ಟೋ ಮೇಲು ನಾಯಿಗಳು ಇನ್ನೂ ಮೇಲು
ಇನ್ನು ನಾಯಿ ಮತ್ತು ದನಗಳು ಇವೆರಡು ಮನುಷ್ಯರಿಗಿಂತ ಮೇಲು.
ದನಗಳು
ಇವೆರಡು ಇವೆರಡು ಜಾತಿ, ಇವೆರಡು ಜಾತಿ.
ಮನುಷ್ಯರಿಗಿಂತ ಹಂಡ್ರೆಡ್ ಪರ್ಸೆಂಟ್ ನೂರರಷ್ಟು.
ಯಾಕಂದರೆ ಅವಕ್ಕಿರೋ ನಿಯತ್ತು ನಮ್ಮ ಜೊತೆಗಿರೋ ಜನಗಳಿಗಿರಲ್ಲ.
ಹೌದು, ನಮ್ಮ ಜೊತೆಗಿರೋರ್ಗೆ ಯಾರೂ ಇರಲ್ಲ.
ಹಿಂದೆನೇ ಚೂರಿ ಹಾಕ್ಬಿಡ್ತಾರೆ, ಜೊತೆಗೆ ಇರ್ತಾರೆ, ಹಿಂದೆನೇ ಚೂರಿ ಹಾಕ್ಬಿಡ್ತಾರೆ.
ಹೌದು, ಅದಂತೂ ನಿಜ ಅಣ್ಣ. ತುಂಬ ಧನ್ಯವಾದಗಳ, ತುಂಬ
ಇದು ಈ ಈ ನಡುವೆ ಜಾಸ್ತಿ ಆಗ್ಬಿಟ್ಟಿದೆ ಇದು.
ತುಂಬ ಧನ್ಯವಾದಗಳಣ್ಣ.
ಧನ್ಯವಾದ.